ಗಾಯನ್ ವಿಲಜ್ಜೋ ವಿಚರೇದ ಸಂಗ. ಶೃಣ್ವನ್ ಭಗವಂತನ ಮಂಗಳಕರವಾದ ಶಂಖಚಕ್ರ ಗದಾಪಾಣಿಯಾದ ಭಗವಂತನ ಹುಟ್ಟು ಅಂದರೆ ಹುಟ್ಟಿಲ್ಲದವನ ಹುಟ್ಟು. ಹುಟ್ಟು ಕೇಳುವಾಗ ಹುಟ್ಟಿಲ್ಲ ಅಂತ ತಿಳ್ಕೊಂಡು ಹುಟ್ಟಿದ ಕತೆ ಕೇಳಬೇಕಂತ. ದೇವರು ಕೃಷ್ಣ ಹುಟ್ಟಿದ ಅಂತ ಕೇಳ್ತಾ ಇರಬೇಕು. ತಲೆ ಒಳಗೆ ಏನಿರಬೇಕು, ಇವನಿಗೆ ಹುಟ್ಟಂತ ನಮ್ಮ ಥರದ್ದಿಲ್ಲ ಅಂದರೆ ಕರ್ಮಕ್ಕೆ ಅನುಗುಣವಾದ ಹುಟ್ಟಿಲ್ಲ. ಈಗ ನಾವು ಇಲ್ಲಿ ಈ ಮನೆಯಲ್ಲಿ ಹೀಗೆ ಹುಟ್ಟಲಿಕ್ಕೆ ಏನು ಕಾರಣ ಅಂದರೆ ಕರ್ಮ. ಹಾಗೆ ಕೃಷ್ಣ ವಸುದೇವನ ಮನೆಯಲ್ಲಿ ಹುಟ್ಟಿದ, ದನ ಕಾಯೋರ್ ಮನೇಲಿ ಅವಂದು ಪ್ರಾರಬ್ಧ ಕರ್ಮಾಚಾರ್ಯ. ಎಲ್ಲಿ ನೋಡಿ ದನ ಕಾಯ ಕೊಟ್ಟಿಗೆಲ್ಲಿ ಹುಟ್ಟಬೇಕಾಗ ಹಿಂಗೆ ಅನ್ಕೊಂಡು ಕೇಳಬೇಡಿ. ಅವನಿಗೆ ಪಾಪ ಪುಣ್ಯ ಬರುವ ಕರ್ಮ ಇಲ್ಲ, ಕರ್ಮಕ್ಕೆ ಕಾರಣವಾದ ಜನ್ಮ ಇಲ್ಲ ಅಂತ ಮನಸ್ಸಿನಲ್ಲಿ ಗಟ್ಟಿ ಮಾಡಿಕೊಂಡು ಅವನು ಮಾಡಿದ ಕರ್ಮಗಳನ್ನು ಕೇಳಬೇಕು, ಅವನ ಜನ್ಮದ ಕೇಳಬೇಕು. ಅದು ಅತ್ಯಂತ ಮಂಗಳಕರವಾದದ್ದು. ಕೇಳಿ ಸುಮ್ಮನೆ ಬಿಡಬಾರ್ದು. ಆ ಭಗವಂತನ ಗುಣಗಳನ್ನು ಗೀತಾನಿ ನಾಮಾನಿ ತದರ್ಥಕಾನಿ, ಭಗವಂತನಿಗೆ ಸಂಬಂಧಪಟ್ಟ ಗುಣವನ್ನು ಗಾನ ಮಾಡ್ತಾ ನಾಚಿಕೆ ಬಿಟ್ಟು ಕುಣಿಬೇಕಂತ. ಗೆಜ್ಜೆ ಕಾಲು ಕಟ್ಟಿರೆಂಬೋ ಕಾಗದ ಬಂದಿದೆ, ಲಜ್ಜೆ ಬಿಟ್ಟು ಕುಣೀರೆಂಬೋ ಕಾಗದ ಬಂದಿದೆ. ತುಚ್ಛವೇನು ನಮ್ಮಚ್ಚುತನೋಲಗ. ಭಗವಂತನ ಮನೆಯಲ್ಲಿ ಹಾಗೆ ಮಾಡಬೇಕು. ಆಗ ಯಾರು ಈ ರೀತಿ ಕುಣಿತಾರೆ, ಯಾರು ಭಗವಂತನ ಗತೆಯನ್ನು ಉಚ್ಚಕಂಠದಲ್ಲಿ ಹೇಳ್ತಾರೆ ಅಂದರೆ ಯಾರು ಅಸಂಗರೋ ಅವರು ಮಾತ್ರ ಹೇಳ್ತಾರೆ. ಅಸಂಗ ಅಂದರೆ ಯಾವ ಅಟ್ಯಾಚ್ಮೆಂಟ್ ಇಲ್ಲ ಅವ್ರಿಗೆ. ಅವ್ರು ನಮ್ಮನ್ನು ನೋಡ್ತಾರೆ, ಏನು ಅನ್ಕೊಳ್ತಾರೋ ಏನು ಕತೆಯೋ, ಇವ್ರು ಫೋಟೋ ತೆಗಿತಾ ಇದ್ದಾರೆ ಅಂತ ಅನ್ಕೊಂಡ್ರೆ ಭಾರಿ ಪ್ರಾಬ್ಲಮ್ಮು. ಯಾವ್ದ ಸಂಘನೇ ಇಲ್ಲ, ಅಸಂಗರು ಒಂದು. ಇನ್ನೊಂದು ಅಸಂಗ ಅಂದರೆ ಆ ಅಂದರೆ ನಾರಾಯಣ, ಅವ್ರಿಗೆ ನಾರಾಯಣಂಗೆ ಸದಾ ಸಂಘ. ಅವ್ರು ಏನು ನೋಡಿದ್ರು ದೇವರು ದೇವರು, ಅದಕ್ಕೆ ಅವನೆದುರು ಕುಣಿತಿರ್ತಾರೆ, ಅವನೇ ಎಲ್ಲ, ಅವನು ಮಯವಾಗಿಬಿಟ್ಟಿರ್ತಾರೆ. ಹೀಗೆ ಮಾಡಿದಾಗ ಮಾತ್ರ ಭಗವಂತನ ಅನುಗ್ರಹ ಆಗತ್ತೆ ಅಂತ ಹೀಗೆಲ್ಲ ಕವಿಯೇ ಮೊದಲಾದ ಒಂಬತ್ತು ಜನ ಜ್ಞಾನಿಗಳು ಅಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಉಪದೇಶ ಮಾಡಿ ಅವನು ನೋಡ್ ನೋಡುವ ಹಾಗೆ ಅಷ್ಟೂ ಜನ ಅಂತರಿಕ್ಷಕ್ಕೆ ಹೊರಟಿದ್ದಾರೆ, ಮಾಯ ಆಗಿದ್ದಾರೆ. ಆ ಸಂದರ್ಭದಲ್ಲಿ ಕೃಷ್ಣ ಪರಮಾತ್ಮ ತಾನು ಏಕಾಂತದಲ್ಲಿ ಉದ್ಧವರನ್ನು ಕರೆದು ಹೇಳ್ತಾ ಇದ್ದಾನೆ, ಉದ್ಧವ, ಇನ್ನು ಸ್ವಲ್ಪ ದಿನದಲ್ಲಿ ನಾನು ಇನ್ನು ಇಪ್ಪತ್ತಾರು ವರ್ಷ ಮಾತ್ರ ಇರ್ತಕ್ಕಂಥವ. ಆ ನಂತರದಲ್ಲಿ ಇದೆಲ್ಲ ಏನು ಈ ದ್ವಾರಕಾ ಪಟ್ಟಣ ಇದೆ, ಏಳೇ ದಿನದೊಳಗಾಗಿ ಸಮುದ್ರ ನುಂಗು ಬಿಡುತ್ತೆ. ಆದ್ದರಿಂದ ನೀನು ಇಲ್ಲಿರಬೇಡ, ನೀನು ಹೊರಟು ಬಿಡು, ನೀನು ಇವರ ಜೊತೆ ಇರಬೇಡ. ನಿನಗೆ ನಾನು ತತ್ವಜ್ಞಾನವನ್ನು ಉಪದೇಶ ಮಾಡ್ತಾ ಇದ್ದೇನೆ. ಈ ಉಪದೇಶವನ್ನು ಸ್ವೀಕಾರ ಮಾಡಿ ನೀನು ಬದರಿಕಾಶ್ರಮಕ್ಕೆ ಹೋಗಿ ಅಲ್ಲಿ ನನ್ನ ಅನುಗ್ರಹವನ್ನು ಸಂಪಾದನೆ ಮಾಡು, ಮುಂದಿನ ಸಾಧನೆಯನ್ನು ಮಾಡು ಅಂತ ಭಗವಂತ ಹೇಳ್ತಾ ಇದ್ದ. ಆ ಕಾಲಕ್ಕೆ ಉದ್ಧವ ಅಂತಾನೆ, ಏನನ್ನಾದರೂ ಬಿಡ್ಬೋದು, ನಿನ್ನ ಬಿಟ್ಟಿರೋದು ಹೇಗೆ ಅಂತ.
ನಮಗೆ ಏನನ್ನಾರು ಹಿಡಿಬೋದು ಆಚಾರ್ಯ, ದೇವರು ದೇವರು ಅಂತ ಹಿಡ್ಕೊಂಡು ಕೂತ್ರಾಗತ್ತಾ ಅಂತ ಇದು ನಮ್ಮ ಕತೆ. ಅವನು ಏನನ್ನಾರು ಬಿಡ್ಬೋದು, ನಿನ್ ಬಿಡೋದು ಹೇಗೆ? ತೊರೆದು ಜೀವಿಸಬಹುದೇ ಹರಿ ನಿಮ್ಮ ಚರಣಗಳ. ಭಗವಂತ ನಿನ್ನ ಚರಣ ಬಿಟ್ಟಿರೋಕ್ಕಾಗತ್ತಾ? ಈ ದಾಸರ ಮಾತಿಗೆ ಮೂಲ ಭಗವಂತನ ದಾಸನಾದ ಉದ್ಧವನ ಮಾತು. ಅವನಂತಾನೆ, ನಹಂತವಾಂಗ್ರಿಗೊಳಂ ಕ್ಷಣಾರ್ಧಮಪಿ ಕೇಶವ ತ್ಯಕ್ತುಂ ಸಮುತ್ಸಹೇ ನಾಥ ಸ್ವಧಾಮ ನಯಮಾಮಪಿ. ಹೇ ಕೃಷ್ಣ, ನಿನ್ನನ್ನ ಒಂದು ಅರೆ ಕ್ಷಣ ಕಣ್ಣು ಮುಚ್ಚಿ ಬಿಡೋದು ಒಂದು ಕ್ಷಣ, ಅದರಲ್ಲಿ ಮುಚ್ಚುವ ಕಾಲ ಬಿಡುವ ಕಾಲ ಇದೆಯಲ್ಲ, ಅರ್ಧ ಕಾಲ, ಅಷ್ಟನ್ನು ಕೂಡ ನಿನ್ನ ಪಾದವನ್ನು ಬಿಟ್ಟಿರ್ಲಿಕ್ಕೆ ನಂಗಾಗಲ್ಲ ಅಂತಾನೆ. ಎಷ್ಟು ಆ ಭಗವಂತನಲ್ಲಿ ಅವನ ಮನಸ್ಸು ಸನ್ನಿಹಿತವಾಗಿದೆ ಅಂತ ನಾವು ಯೋಚನೆ ಮಾಡಬೇಕು. ಅವನಂತ ಇದ್ದಾನೆ, ನಿನ್ನ ಬಿಟ್ಟರೆ ನನಗೆ ಯಾರಿದ್ದಾರೆ? ನನಗೆಲ್ಲದಕ್ಕೂ ನೀನೇ ಬೇಕು. ಶಯ್ಯಾಸನಟ ಸ್ನಾನ ಸ್ನಾನ ಕ್ರೀಡನಾ ಕ್ರೀಡಾ ಕ್ರೀಡಾಶನಾದಿಷು ಕಥಂ ತ್ವಾಂ ಪ್ರಿಯಮಾತ್ಮಾನಂ ವಯಂ ಭಕ್ತ್ಯಾ ತ್ಯಜೇಮಹಿ. ನಾನು ನನ್ನ ಜೀವನದಲ್ಲಿ ಹೀಗಿದ್ದವ. ಹೇಗೆ? ನೀನು ಮಲಗಿದರೆ, ನೀನು ಓಡಾಡಿದರೆ, ನೀನು ಕುಳಿತರೆ, ನೀನು ನಿಂತರೆ, ನೀನು ಸ್ನಾನ ಮಾಡಿದರೆ, ನೀನು ಎಲ್ಲಿ ಊಟ ಮಾಡ್ತೀಯೋ ಹೇಗಿರ್ತೀಯೋ ನಿನ್ನ ಜೊತೆ ಜೊತೆಗಿದ್ದವರು ನಾವು ಅಲ್ವಾ? ನೀನಿಲ್ಲ ಅಂದರೆ ನಾವು ಹೇಗಿರೋದು? ಯಾಕೆ ನಮ್ಮ ಜೊತೆಲಿ ಯಾಕಿರ್ತೀಯ ನೀನು? ಯಾಕಿರ್ತೀನಿ ಅಂದರೆ ತ್ವಯೋಪಭುಕ್ತ ಸ್ರಗ್ಗಂಧ ವಾಸೋ ಲಂಕಾರ ಚರ್ಚಿತ. ನೀನು ಉಪಯೋಗಿಸಿ ಬಿಟ್ಟ ಮಾಲೆ ನಿರ್ಮಾಲ್ಯ, ನೀ ಧಾರಣೆ ಮಾಡಿದ ಗಂಧ ನಮಗೆ ನಿರ್ಮಾಲ್ಯ, ನೀ ಉಟ್ಟ ವಸ್ತ್ರ ನಂಗೆ ಶೇಷ ವಸ್ತ್ರ, ನಿನ್ಗೆ ವಸ್ತ್ರ ಇಲ್ಲ ನಂಗೂ ಇಲ್ಲ, ನೀನು ತಿಂದ ಮಿಕ್ಕ ಅನ್ನ ನಂಗೆ ನೈವೇದ್ಯ. ಹೀಗೆ ನಿನ್ನ ದಾಸರು ಉಚ್ಚಿಷ್ಟ ಭೋಜಿನೋ ದಾಸ ತವ ಮಾಯಾಂ ಜಯೇಮಹಿ. ನಾವೆಲ್ಲ ನಿನ್ನ ಎಂಜಲು ಉಂಡು ಬೆಳೆದವರು. ನಿನ್ನ ಈ ಎಂಜಲು ಭವದ ಮಾಯೆಯನ್ನ ಗೆಲ್ಲುವ ತಾಕತ್ತನ್ನ ನಮಗೆ ಕೊಡುತ್ತೆ. ಇದೇನಾಚಾರ್ಯ ಎಂಜಲು? ಅದೆಲ್ಲ ಅಲ್ಲ ರೀ. ನೋಡಿ, ನೀವು ಏನೋ ಕೇಳಿದ್ರಿ, ಭಾಗವತ ಕೇಳಿದ್ರಿ ಅಂತ ಮನೆಗೆ ಹೋಗ್ತೀರಿ ಖುಷಿಯಾಗಿ. ನಿಜವಾಗಿಯೂ ನೀವು ಕೇಳಿದ್ದಲ್ಲ ರೀ, ನಿಮ್ಮೊಳಗೆ ಇರಬೇಕಾದವ ಇಲ್ಲ ಅಂತಾದರೆ ನಿಮ್ಮನ್ನು ಇಲ್ಲಿ ಯಾರು ಬಿಡ್ತಿದ್ರು ಅಲ್ವಾ? ನಿಮ್ಮಲ್ಲಿ ಯಾರಿರ್ಬೇಕು? ಕರ್ಣಾಭಿಮಾನಿಗಳು, ದೇಹವ ಬಿಡಲು ಕುರುಡ ಕಿವುಡ ಮೂಕ ಅವರೆಲ್ಲ ಬರ್ಬೋದು ಇಲ್ಲಿ. ಕುರುಡ್ರು ಬರ್ಬೋದು, ಕಿವುಡ್ರು ಬರ್ಬೋದು, ಮೂಕರು ಬರ್ಬೋದು. ಆಚಾರ್ಯ ಒಂದೇ ಒಂದು ಇಲ್ಲ, ಕಣ್ಣಿದೆ ಎಲ್ಲ ಇದೆ, ಪ್ರಾಣ ಒಂದು ಹೋಗಿದೆ, ಪುರಾಣಕ್ಕೆ ತಂದು ಕೂಡ್ಸೋಣವೆ ಅಂದರೆ ಕರ್ಕೊಂಬರಕ್ಕಾಗತ್ತಾ? ಹಾಗಾದ್ರೆ ಬಂದದ್ಯಾರು, ಕೇಳಿದ್ಯಾರು? ಅವನು ಅವನು ಭಗವಂತ ನಮ್ಮೊಳಗೆ ಕೂತು ಕೇಳಿದರೆ ವಾಯುದೇವರು ನಾನು ಕೇಳಿದೆ ಅಂತ ಹೇಳಿದರೆ, ವಾಯುದೇವರು ಹೇಳಿ ರಿಲೀಸ್ ಮಾಡಿ ಆದಮೇಲೆ ದಿಗ್ದೇವತೆಗಳು ಅವರು ನಾವು ಕೇಳಿದೀವಿ ಅಂದಮೇಲೆ ಈ ಜೀವ ನಾನು ಕೇಳಿದೆ ಅಂತ ಎಷ್ಟು ಎಂಜಲು ಇವನಿಗೆ, ಇವಂದಾಗ ಅವಂದಾಗ ಅವನ್ ತಿಂದು ಮಿಕ್ಕಿದ್ದು ಇವನ್ ತಿಂದದ್ದು. ಹಾಗಾದ್ರೆ ಮುಖ್ಯ ನಾವು ಯಾರು ಎಂಜಲು ತಿಂತಾ ಇದ್ವಿ ನೋಡಿದ್ರೆ ದೇವರು, ವಾಯುದೇವರು, ಸೂರ್ಯ, ಆಮೇಲೆ ಜೀವ. ಎಷ್ಟನೇ ಎಂಜಲು ನಾವು. ಉಚ್ಚಿಷ್ಟ ಭೋಜಿನೋ ದಾಸ ತವ ಮಾಯಾಂ ಜಯೇ ಮಹಿ. ಆದ್ರಿಂದ ದಯಮಾಡಿ ನನ್ನನ್ನು ಮಾತ್ರ ಬಿಟ್ಟು ಹೋಗಬೇಡ, ನನ್ನನ್ನು ಕೂಡ ನಿನ್ನ ಜೊತೆಗೆ ಕರ್ಕೊಂಡು ಹೋಗು. ಭಗವಂತ ಅಂದ, ನಾನು ಯಾರನ್ನೂ ಕರ್ಕೊಂಡು ಬರಲ್ಲ, ಕರ್ಕೊಂಡು ಹೋಗೋಲ್ಲ. ಅವರವರು ಮಾಡುವ ಸಾಧನೆ ಅವರನ್ನು ಎತ್ತರಕ್ಕೆ ಏರಿಸ್ತಕ್ಕಂಥದ್ದಪ್ಪ. ಅದಕ್ಕೆ ಬುದ್ಧಿವಂತನಾದವ ತಾನು ಯೋಚನೆ ಮಾಡಬೇಕು, ಭಗವಂತನನ್ನು ಹೊಂದುವ ಬಗೆ ಹೇಗೆ ಅಂತ. ಅದಕ್ಕೆ ಆ ಬುದ್ಧಿ ಬರಬೇಕಂದ್ರೆ ತ್ಯಾಗ ಬೇಕು, ಸಮರ್ಪಣಾ ಭಾವ ಬೇಕು. ಆ ಭಾವನೆಯಿಂದ ಬದುಕಿದವನಿಗೆ ಭಗವಂತನನ್ನು ಹೊಂದುವ ಉಪಾಯ ತಿಳಿಯತ್ತೆ ಎಂದಾಗ ಅವನಂತಾನೆ ಉದ್ಧವ, ತ್ಯಾಗೋಯಂ ದುಷ್ಕರೋ ಭೂಮನ್ ಕಾಮಾನಾಂ ವಿಷಯಾತ್ಮಭಿಃ. ಯಾರು ವಿಷಯದ ಸುಖದ ಬಯಕೆಯಲ್ಲಿ ಸದಾ ಇರ್ತಾರಲ್ಲ ಅವರಿಗೆ ನೀನು ಹೇಳುವಂತಹ ತ್ಯಾಗ ಇದೆಯಲ್ಲ ಅಷ್ಟು ಸುಲಭಕ್ಕೆ ಸಾಧ್ಯ ಇಲ್ಲ. ಏನೂ ತ್ಯಾಗ ಮಾಡದವರು, ಏನೂ ಮಾಡದೇ ಇರೋರು ನಿನ್ನನ್ನು ಹೊಂದುವ ಬಗೆ ಹೇಗೆ, ಹೇಗೆ ಉದ್ಧಾರ ಆಗಬೇಕು, ಯಾವ ಗುರುಗಳನ್ನು ಆಶ್ರಯ ಮಾಡಬೇಕು, ಯಾರಲ್ಲಿ ಪಾಠ ಕೇಳಬೇಕು, ಏನು ಮಾಡಬೇಕು? ಭಗವಂತ ಅಂತ ಇದ್ದಾನೆ, ಪ್ರಾಯೇಣ ಮನುಜಾಲೋಕೆ ಲೋಕಸ್ತತ್ವ ವಿಚಕ್ಷಣಾಗ ಸಮುದ್ಧರಂತಿ ಖ್ಯಾತ್ಮಾನಂ ಆತ್ಮಾನೈವ ಶುಭಾಶಯಾತ್. ನೋಡು, ಯಾರನ್ನ ಯಾರೂ ಉದ್ಧಾರ ಮಾಡೋಲ್ಲ, ಅವ್ರಿಗವರೇ ಶತ್ರು, ಅವ್ರಿಗವರೇ ಮಿತ್ರ. ಬುದ್ಧಿವಂತನಾದ ಮನುಷ್ಯ ಲೋಕದಲ್ಲಿ ಇನ್ನೊಬ್ಬರ ಉಪದೇಶ ಯಾವುದು ಇಲ್ಲದೆ ತನ್ನ ಬುದ್ಧಿಶಕ್ತಿಯಿಂದ ಜಗತ್ತನ್ನು ನೋಡಿ, ಜಗವನ್ನು ತಿಳಿದು ಜಗದ ನಿರ್ಮಾತೃವಾದ ಭಗವಂತನನ್ನು ತಿಳಿತಾನೆ. ಜಗದ್ಗುರು ಮಧ್ವಾಚಾರ್ಯರು ಆ ನಿಟ್ಟಿನಲ್ಲಿ ನಮಗೆ ಹೇಳ್ತಾರೆ, ನಿಮಗೆ ದೇವರ ಮಹಿಮೆ ಗೊತ್ತಾಗಬೇಕಾ, ದೇವರನ್ನು ತಿಳ್ಕೊಳ್ಬೇಕಾ, ಎಲ್ಲಿಯೂ ಹೋಗಬೇಡಿ. ದೇವರು ನಿರ್ಮಾಣ ಮಾಡಿದ ಈ ಜಗತ್ತನ್ನು ನೋಡಿ, ಇದರ ಅದ್ಭುತವನ್ನು ನೋಡಿ, ಆ ಭಗವಂತನ ಮಹಿಮೆಯನ್ನು ಐಡೆಂಟಿಫೈ ಮಾಡಿ, ಊಹೆ ಮಾಡಿ, ಮನೆಯನ್ನು ನೋಡಿ ಇಂಜಿನಿಯರ್ನ ಗೆಸ್ ಮಾಡ್ತಿರಲ್ಲ, ಹದಿನಾಲ್ಕು ಲೋಕದ ಅದ್ಭುತವಾದ ಮನೆ. ಬಹುಚಿತ್ರ ಜಗತ್ ಬಹುದಾಕರಣ ಪರಶಕ್ತಿರನಂತ ಗುಣ ಪರಮಃ. ಒಂದು ಮಡಿಕೆ ಮಾಡಬೇಕಾದ್ರೆ ಮಡಿಕೆಗೆ ಎಷ್ಟು ಮಣ್ಣು ಬೇಕು, ಎಷ್ಟು ನೀರು ಹಾಕಬೇಕು, ಎಷ್ಟು ಕ ಗೊತ್ತಿರ್ಬೇಕಾ ಬೇಡ?
ಮಡಿಕೆ ವಿಚಾರದಲ್ಲಿ ಅವನಿಗೆ ಗೊತ್ತಿದ್ರಷ್ಟೇ ಮಡಿಕೆ ಮಾಡ್ಲಿಕ್ಕಾಗತ್ತೆ. ಈ ಜಗತ್ತು ಮಾಡಿದ್ದಾನೆ ಅಂದರೆ ಜಗತ್ತಿನ ಎಲ್ಲ ವಸ್ತುಗಳನ್ನು ಮಾಡಿದ್ದಾನೆ, ಮಾಡಿದ ವಸ್ತುಗಳಲ್ಲೆಲ್ಲ ತಾನೇ ಇದ್ದಾನೆ, ಅವುಗಳ ಇರುವಿಕೆಗೆ ಅವುಗಳ ಪ್ರವೃತ್ತಿಗೆ ಎಲ್ಲದಕ್ಕೂ ಕಾರಣನಾಗಿದ್ದಾನೆ ಅಂದರೆ ಎಂಥ ಸರ್ವಜ್ಞ, ಎಂಥ ಮಹಿಮಾ ಭಗವಂತನದು. ಅದನ್ನು ತಿಳಿರಿ. ಜಗತ್ತು ನೋಡಿ ಜನಾರ್ದನನನ್ನು ತಿಳಿಯಿರಿ ಅಂತ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿನಗೊಂದು ಕತೆ ಹೇಳ್ತೇನೆ ಅಂತ ಕೃಷ್ಣ ಉದ್ಧವರ ನಡುವೆ ನಡೆದ ಸಂವಾದ ಇದು. ಇದಕ್ಕೆ ಅವಧೂತ ಗೀತಾ ಅಂತ ಕರೀತಾ ಇದ್ದಾರೆ. ಭಾಗವತದಲ್ಲಿ ಅನೇಕ ಗೀತೆ, ಮಹಾಭಾರತದಲ್ಲಿ ಪ್ರಸಿದ್ಧವಾದ ಒಂದೇ ಗೀತೆ ಕೃಷ್ಣ ಗೀತಾ. ಭಾಗವತದಲ್ಲಿ ಇದು ಕೂಡ ಕೃಷ್ಣ ಗೀತ. ಆ ಗೀತ ಅರ್ಜುನರಿಗೆ ಯುದ್ಧದ ಸಂದರ್ಭದಲ್ಲಿ ಕೃಷ್ಣ ಹೇಳಿದರೆ, ಕೃಷ್ಣ ಪರಂಧಾಮಕ್ಕೆ ಹೋಗುವ ಸಂದರ್ಭದಲ್ಲಿ ತನ್ನ ಪರಿಪಕ್ವತೆಯ ಭಕ್ತನಾದ ಉದ್ಧವರನ್ನು ಕುರಿತು ಉಪದೇಶ ಮಾಡಿದ ಗೀತೆಗೆ ಉದ್ಧವ ಗೀತಾ ಅಂತ ಕರೀತಾ ಇದ್ದಾರೆ. ಭಾಗವತದ ಸಾರ, ಕೃಷ್ಣನ ಉಪದೇಶದ ಸಾರ ಈ ಅವಧೂತ ಗೀತೆ. ಕೃಷ್ಣ ಉದ್ಧವನಿಗೆ ಹೇಳ್ತಾನೆ, ನೋಡು, ನಮ್ಮ ವಂಶದ ಹಿರಿಯ, ನಮ್ಮ ವಂಶದ ಮೂಲ ಪುರುಷ ಉದ್ಧವ. ಹೇ ಉದ್ಧವ, ನಮ್ಮ ವಂಶದ ಮೂಲ ಪುರುಷ ಯದು ಮಹಾರಾಜ. ಆ ಯದು ಮಹಾರಾಜ ತನ್ನ ಜೀವನದಲ್ಲಿ ಒಮ್ಮೆ ಒಬ್ಬ ಅವಧೂತನನ್ನ ಕಂಡ. ಅವಧೂತನ್ ನೋಡಿ ಅವನಿಗೆ ಆಶ್ಚರ್ಯ ಆಯಿತು. ಅವ ಹೇಗಿದ್ದ ಅಂದರೆ ಬಹಳ ನಿರ್ಭಯವಾಗಿದ್ದ. ಅವನಿಗೆ ಯಾವ ಭಯ ಇಲ್ಲ, ಮೈ ಮೇಲೆ ಒಂದು ತುಂಡು ಬಟ್ಟೆ ಇಲ್ಲ, ಮುಖದಲ್ಲಿ ಒಂದು ಚಿಂತೆಯ ಸಂತೆಯ ಗೆರೆ ಇಲ್ಲ, ಆರಾಮಾಗಿದ್ದಾನೆ. ನೋಡಿ, ನಾವು ಜೀವನದಲ್ಲಿ ಆರಾಮಾಗಿರಬೇಕು ಅಂತ ಏನೇನೋ ಮಾಡ್ತೀವಿ, ಆದರೆ ಯದು ಮಹಾರಾಜನಿಗೆ ಅವನ ಮುಖದಲ್ಲಿರುವ ಆರಾಮ್ ಮತ್ತಾರಲ್ಲೂ ಕಾಣಲಿಲ್ಲ. ಅವನಿಗೆ ಆಶ್ಚರ್ಯ ಆಯ್ತು. ಅವನು ಹೋಗಿ ಅವ್ರನ್ನ ಕೇಳೇ ಬಿಟ್ಟ, ನೀವಿಷ್ಟು ಆರಾಮಾಗಿ ಹೇಗಿದ್ದೀರಿ? ಹೆಂಗೆ ಕೇಳ್ತಾ ಇದ್ದಾನೆ? ಕುತೋ ಬುದ್ಧಿರಿಯಂ ಬ್ರಹ್ಮನ್ ಕರ್ತೃಸ್ತೇ ವಿಶಾರದ. ಏನ್ ಬೇಕಾದ್ರೂ ಮಾಡುವ ತಾಕತ್ತು ನಿಮಗಿದೆ. ನಿಮ್ಮನ್ನು ನೋಡಿದ್ರೆ ಆ ಬುದ್ಧಿನೂ ಇದೆ, ಶಕ್ತಿನೂ ಇದೆ, ಯೋಗ್ಯತೆಯೂ ಇದೆ. ಏನಿದ್ರು ನೀವು ಮಾತ್ರ ಸುಮ್ಮನೆ ಇದ್ದೀರಿ. ಎಲ್ಲ ಬಲ್ಲವರಾಗಿದ್ರು ಬಾಲಕರಂತೆ ಹೇಗಿದ್ದೀರಿ? ಇದು ಹೇಳಿ. ಇದು ಬಹಳ ಮುಖ್ಯವಾದ್ದು ಭಾಗವತದ ಸಾರ. ಎಲ್ಲ ತಿಳಿದಿರಬೇಕು, ತಿಳಿಯದ ಹಾಗೆ ಇರಬೇಕು. ನಮ್ದು ಒಂದೇ ವ್ಯತ್ಯಾಸ, ಏನೂ ತಿಳಿದಿಲ್ಲ, ಎಲ್ಲ ತಿಳಿದವ್ರ ಥರ. ದಾಸರಂತಾರೆ, ಎಲ್ಲಾನು ಬಲ್ಲೆ ಎಂಬುವಿರಲ್ಲ, ಅದೇ ನಿಮ್ಮ ಅವಗುಣ ಅದ ಬಿಡಲಿಲ್ಲ. ಏನು ಗೊತ್ತಿದೆ ರೀ ನಮಗೆ? ಎಲ್ಲ ಗೊತ್ತಿರ್ಬೇಕಂತೆ, ಏನು ಗೊತ್ತಿಲ್ಲದ ಹಾಗಿರ್ಬೇಕಂತೆ. ನಮ್ಗೇನೂ ಗೊತ್ತಿಲ್ಲ, ಆದ್ರೆ ಏನು ಗೊತ್ತಿಲ್ಲ ಅನ್ಕೊಂಡ್ಬಿಟ್ಟಿದ್ವಿ. ಹಾಗೆಂದೂ ಇರಬಾರ್ದು. ವಿದ್ವಾಂಸನಾಗಿರ್ಬೇಕು, ಮಗುವಿನಂತೆ ಆಗ್ಬೇಕು. ನಿಜವಾಗಿಯೂ ಏನು ಗೊತ್ತಾ, ಶಾಸ್ತ್ರ ಚೆನ್ನಾಗಿ ಬಲ್ಲವರು ಮಾತಾಡೋದು ಬಿಟ್ಟು ಬಿಡ್ತಾರೆ.
ಮಾತಾಡ್ತಿದ್ದೀವಿ ಅಂದರೆ ತಿಳ್ಕೊಳ್ಳಿ, ಏನೂ ಬರಲ್ಲ. ಎಂಟಿ ವೆಸಲ್ಸ್ ಮೇಕ್ಸ್ ನಾಯ್ಸ್ ಅಂತ. ನಮ್ಮ ಖಾಲಿ ಪಾತ್ರೆ ಏನೋ ಒಂದು ಸಣ್ಣದು ಬಿದ್ದಿದೆ, ಭಾರೀ ಶಬ್ದ. ಯಾರ್ದು? ನಮ್ಮದು. ನಮ್ಮ ಶಬ್ದ ಭಾರಿ. ಇದು ತಿಳಿದಿರ್ತಾರಲ್ಲ, ಮತ್ತೆ ಅಡ ತುಂಬಿದ ಕೊಡ ಏನದು ತುಳುಕಲ್ಲ. ನಮ್ಮ ಬರೀ ತುಳುಕಿ ತುಳುಕಿ ಇಲ್ಲೇ ಇಲ್ಲ, ತುಳುಕಿ ತುಳುಕಿ ಇದ್ದದ್ದನ್ನು ಖಾಲಿ ಮಾಡ್ಕೊಂಡು ಬಿಡ್ತೀವಿ. ವಿದ್ವಾಂಸಶ್ಚರತಿ ಬಾಲ್. ಯಾರು ತುಂಬ ಮೈಲ್ಡಾಗಿದ್ದಾರೆ, ಮುಖದಲ್ಲಿ ಒಳ್ಳೆ ಕಳೆ ಇದೆ ಅಂದರೆ ತಿಳ್ಕೊಳ್ಳಿ, ಜನ್ಮ ಜನ್ಮಾಂತರದ ಮಡುಗಟ್ಟಿದ ಜ್ಞಾನ ಅವರಲ್ಲಿದೆ, ತಿಳಿದಿದೆ. ನೀವು ಕೇಳದಿದ್ರೆ ಅವ್ರು ಹೇಳಕ್ ಹೋಗಲ್ಲ. ನೀವು ತಿಳಿದಿದೆ ಆದರೂ ಹೇಳಕ್ ಹೋಗಲ್ಲ. ನಂಗೆ ಎಲ್ಲ ತಿಳಿದಿದೆ ಅಂತ ನಿಮಗೆ ತಿಳಿಬೇಕು ಅನ್ನುವ ಬಯಕೆ ಅವ್ರಿಗಿರಲ್ಲ, ನಮಗಾಗಲ್ಲ. ನಮ್ಗೆ ಏನೇನು ಗೊತ್ತಿದೆ ಅಂತ ನಿಮಗೆಲ್ಲ ಗೊತ್ತಾಗ್ಲಿ ಅಂತ ಇದ್ಬದ್ದಿದ್ದೆಲ್ಲ ಒಂದೇ ದಿನ ಹೇಳಲಿಕ್ಕೆ ಶುರು ಮಾಡ್ತೀವಿ. ಅವ್ರಿಗಂಗೆಲ್ಲ ನಾ ತಿಳಿದದ್ದು ನನ್ನ ಆತ್ಮೋದ್ಧಾರಕ್ಕಾಗಿ, ಭಗವಂತನ ಪ್ರೀತಿಗಾಗಿ ಹೀಗಿರ್ತಾರೆ. ಅದಕ್ಕೆ ಆ ರಾಜ ಕೇಳ್ದ, ನಾವು ಚೆನ್ನಾಗಿರ್ಬೇಕು, ಸುಖವಾಗಿರ್ಬೇಕು ಅಂತ ಏನೆಲ್ಲ ಸುಖಕ್ಕೆ ಸಾಧನಗಳನ್ನು ತಂದು ತಂದು ಮನೆಗೆ ಹಾಕೊಂಡಿರ್ತೀವಿ. ಸಾಧನ ಮನೇಲಿರುತ್ತೆ, ಅದ ಫಲವಾದ ಸುಖ ಮಾತ್ರ ಇರಲ್ಲ. ನೋಡಿ, ಚೆನ್ನಾಗಿರ್ಬೇಕು, ಕೂಲಾಗಿರ್ಬೇಕು ಬೇಸಿಗೆಗಾಲದಲ್ಲಿ ಅಂತ ಕಷ್ಟಪಟ್ಟು ಸಾಲ ಮಾಡಿ ಲೋನ್ ತಗೊಂಡು ಎ ಸಿ ಮಾಡಿಸ್ಕೋತೀರಿ. ಕರೆಂಟ್ ಹೋದ್ರೆ ಏನು ಮಾಡ್ತೀರಿ? ಎ ಸಿ ಹಾಕ್ಸೋದು ನಿಮ್ಮ ಹಣೆ ಬರ, ಕರೆಂಟ್ ತೆಗೆಯೋದು ದೇವರಿಚ್ಛ ಅಲ್ವಾ? ಕೆಲವರು ಬೇಕಾದ್ ಮಾಡ್ತಿರ್ತಾರೆ, ಒಳ್ಳೆ ಕಾರ್ ತಗೋಬೇಕು ಅಂತ ತಗೊಳ್ತಾರೆ, ತಗೊಂಡಿದ್ದ ದಿವಸವೇ ಆಕ್ಸಿಡೆಂಟ್, ಇಬ್ಬರ ಮೇಲೆ ಹರಸೇ ಬಿಡ್ತಾರೆ. ತಗೊಳ್ದೇ ಇದ್ದವ್ರ ಪ್ರಾಬ್ಲಮ್ಮೇ ಇಲ್ಲ ರೀ. ಅವ್ರು ಯಾರ ಮೇಲೆ ಯಾರು ಬಿದ್ದರೂ ಒಬ್ಬರ ಮೇಲೆ ಬೀಳ್ಬೋದೇ ವಿನ ಇನ್ನೇನು ಹೆಚ್ಚು ಕಮ್ಮಿ ಅಂತೂ ಆಗಲ್ಲ ಅಲ್ವಾ? ಸುಖವಾಗಿರ್ಬೇಕು ಅಂತ ಸಾಧನೆಗಳ ಸಂಗ್ರಹ ಮಾಡ್ಬೋದೇ ವಿನ ಸುಖ ನಮ್ಮ ಕೈಲಿಲ್ಲ. ಅವ್ನು ಕೊಟ್ಟರೆ ಉಂಟು. ಕೆಲವ್ರಿಗೆ ಕಾರೇ ಇರಲ್ಲ, ಆದ್ರೆ ಒಂದು ದಿನ ಆಟೋದಲ್ಲೇ ಹೋಗಲ್ಲ, ಬರ್ತಾ ಇರ್ತಾರೆ, ಕಾರ್ ಕರ್ಕೊಂಡು ಹೋಗ್ತಾರೆ, ಕಾರಲ್ಲಿ ಬಿಟ್ಟು ಹೋಗ್ತಾರೆ, ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ. ಅವ್ರಿಗೆ ಚತುಶ್ಚಕ್ರ ಯೋಗ ಹಣೆಲಿ ಬರ್ದಿದ್ರೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ದೇವರು ಇಲ್ಲಿ ಬರಿಬೇಕ್ರಿ. ಕೆಲವ್ರಿಗೆ ಗೊತ್ತಾ, ಕಾರ್ ಇರುತ್ತೆ, ಖರ್ಚಾಗತ್ತಲ್ಲ, ಸ್ಕೂಟ್ರಲ್ಲೇ ಓಡಾಡ್ಕೊಂಡು ಎಲ್ಲೋ ಸೈಡಲ್ಲಿ ಗುದ್ದಿ ಆಕ್ಸಿಡೆಂಟ್ ಆಗಿ ಇಂದಿರಾ ರಮಣ ಕಾರ್ ಮನೇಲೇ ಇರುತ್ತೆ, ಇವ್ರ ಮೇಲೆ ಹೋಗಿರ್ತಾರೆ. ಇಂದಿರಾ ಯಾಕೆ ಬೇಕಿದು ಅಂದರೆ ಅದು ಯಾವುದು ಮುಖ್ಯ ಅಲ್ಲ. ಅವನಂತಾನೆ, ನಾನು ಸುಖವಾಗಿರ್ಬೇಕು, ಏನೆಲ್ಲ ಮಾಡ್ಕೊಂಡಿದ್ದೀನಿ ಸುಖವಾಗಿಲ್ಲ, ನಿಮ್ಮ ಹತ್ರ ಏನೂ ಇಲ್ಲ, ಸುಖವಾಗಿದ್ದೀರಿ, ಇದು ಹೇಗೆ ಅಲ್ಲ? ಈ ರೀತಿ ಲೈಫ್ ಲೀಡ್ ಮಾಡೋದು, ಈ ರೀತಿ ಆರ್ಟ್ ಆಫ್ ಲಿವಿಂಗ್ ಯಾರ ಹತ್ರ ಕಲ್ತ್ಕೊಂಡ್ರಿ ಅಂದ್ರೆ ಇನ್ನೆಲ್ಲ ಹೊಟ್ಟೋಗ್ಬಿಟ್ಟಿರಲ್ಲ ಆರ್ಟ್ ಆಫ್ ಲಿವಿಂಗ್ಗೆ. ಅಲ್ಲ, ಅವನು ಕೇಳ್ತಾ ಇದ್ದಾನೆ, ಇದನ್ನು ಹೇಳ್ಕೊಟ್ಟ ಗುರುಗಳು ಯಾರು?